ಏ ಏನ್ ಖುಷಿನ ಅವ್ರೂರಂತೆ, ಇವ್ರೂರಂತೆ, ಅದಕ್ಕೆ ಖುಷಿ ಅಂತ ಅಲ್ಲ, ಬೇಜಾರಂತೆ, ಬೇಜಾರ
ಕರ್ಕೊಂಡು ಹೋಗು ಅಂತ ಹೇಳ್ತಾ ನಿಮ್ಮ ನಿಮ್ಮ ಮನೆಗ್ ಫೋನ್ ಮಾಡಮ್ಮ. ಗೊತ್ತಿರ್ಲಿಲ್ವಂತೆ. ಅಲ್ಲಮ್ಮ, ನಿಮ್ಮ ಅಮ್ಮನ್ ಕರ್ಕೊಂಡ್ ಹೋಗ್ ನಿಮ್ ಮನೆಗೆ ಎಲ್ಲಾರ್ನು.
ಇರಮ್ಮ.
ನಿಂತ್ಕೊಳ್ಳಮ್ಮ. ಸೀಟ್ ಇಲ್ವಾ? ಸೀಟ್ ಇಲ್ವಾ?
ಸ್ವೀಟ್ ಇರುತ್ತೆ ಎಲ್ಲ ಅಲ್ಲಿ ಸೈನ್ ಮಾಡಿ.
ಅಲ್ಲ, ಬಿಸ್ಕೆಟ್
ಇಲ್ಲ ಊಟನೂ ಅಷ್ಟೇ, ಮಾಮೂಲಿ ಒಬ್ಬಿ ಮನೆಯಲ್ಲಿ ಈ ತರ ಆ ಥರನೇ ತಿನ್ಕೊಂಡು ತಿರ್ಗಾಡ್ಕೊಂಡು
ವಿಡಿಯೋ ಮಾಡ್ಕೊಳ್ಳೋಣ ಇರ್ಲಿ,
ಮಾಡಿ ಮಾಡಿ ಇರ್ಬೇಕು ಇರ್ಬೇಕಕ್ಕ.
ಇರ್ಬೇಕಲ್ಲ ಎಂಥವೆಲ್ಲ. ಏ ಹ್ಞೂನ್ರಿ, ಹೊಸ್ದಾಗ್ ಮಾಡಿರೋದಿದು, ಬರೀ ಖಾಲಿ ಸೈಟಲ್ಲಿ ಮಾಡಿರೋದಿದು.
ಇವಾಗಿರದ
ಬಂದಿದೀಯಾ? ಮೊಬೈಲಲ್ಲಿ ನೋಡಿದೆ.
ಗ್ರಾಹಕರಿಗೆ ನಮ್ಮ ಆ, ಕೆನರಾ ಬ್ಯಾಂಕ್ ಸರ್ಕಲ್ ಆಫೀಸ್ ಬ್ಯಾಂಗ್ಳೂರ್ ಬಗ್ಗೆ ನಾನು ಎಲ್ಲರಿಗೆ ಸ್ವಾಗತ ಆಶಿಸ್ತೀನಿ. Welcome to this program for all my dear customers who have assembled here. All the dignitaries, ವೇದಿಯಲ್ಲಿರುವಾಗ ಎಲ್ಲ ಮಾನ್ಯ ವ್ಯಕ್ತಿಗಳಿಗೆ ನಾವು welcome ಮಾಡ್ತೀನಿ. First, Madam Sonali Sen Gupta, Regional Director R B ಐಗೆ welcome ಮಾಡಲಿಕ್ಕೆ ನಮ್ಮ ಡಿ ಜಿ ಎಂ ಕಾಳಿಯವರಿಗೆ with a sapling. I request our D G M Shri Kali to welcome madam with a sapling.
ಘನತೆಯಿಂದ ಬದುಕೋದಕ್ಕೆ ಒಂದು ಸಾವಿರದಿಂದ ಐದು ಸಾವಿರವರೆಗೂ ಮಾಸಿಕ ಪೆನ್ಷನ್ ಬರ್ತದೆ. ಅದು ಕೂಡ ನೀವು ಮಾಡಿಸ್ಕೋಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ. ಇದಕ್ಕೆ ಹದಿನೆಂಟರಿಂದ ನಲವತ್ತು ವರ್ಷದ ಆ, ವಯಸ್ಸು ಬೇಕಾಗಿರುತ್ತೆ. ಹದಿನೆಂಟರಿಂದ ನಲವತ್ತು ವರ್ಷ ತನಕ ಇರೋರು ಈ ಪೆನ್ಷನ್ ಯೋಜನೆಯನ್ನು ತಗೋಬಹುದು. ಹಾಗೆ ರಿಕೆವೈಸಿ ಇದು ಎರಡ್ ಸಾವಿರದ ಹದಿನಾಲ್ಕರಿಂದ ಸುಮಾರಷ್ಟು ಸುಮಾರು ಹತ್ತು ವರ್ಷ ಆಗಿದೆ. ಈಗ ಪ್ರತಿಯೊಂದು ಅಕೌಂಟ್ ಕೂಡ ರಿಕೆವೈಸಿ ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ತಮ್ಮ ಖಾತೆಗಳು ನಿಷ್ಕ್ರಿಯವಾಗುತ್ತವೆ. ನಿಷ್ಕ್ರಿಯ ಆದರೆ ತಮಗೆ ಬರುವಂತಹ ಸಬ್ಸಿಡಿ ಇರ್ಬೋದು, ಬೇರೆ ಇರ್ಬೋದು, ಎಲ್ಲ ಕೂಡ ನಿಮಗೆ ನಿಮ್ಮ ಖಾತೆಗೆ ಬರುವುದಿಲ್ಲ. ಆದ್ರಿಂದ ನಿಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ಳೋದು ಏನಂತಂದ್ರೆ, ತಾವು ಬ್ರಾಂಚ್ಗಾಗಿ ಹೋಗ್ಬಿಟ್ಟು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಫೋಟೋಗಳು ಕೊಟ್ಟು ಎಲ್ಲರೂ ರೀ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇಲ್ಲಾಂದ್ರೆ ಈ ಸಬ್ಸಿಡಿಗಳು ಮತ್ತೆ ಬೇರೆ ಹಣ ಖಾತೆಗೆ ಬರೋದು ಬಂದ್ ಆಗ್ತದೆ. ಡಿಜಿಟಲ್ ಫ್ರಾಡ್ಸ್ ಬಹಳಷ್ಟು ಆಗ್ತಾ ಇದ್ದಾವೆ.
ಸುಮಾರು ಜನ ಅಂತ ದುಡ್ಡು ಕಳ್ಕೊಂಡಿರೋ ವ್ಯಕ್ತಿಗಳು ತುಂಬ ಇದ್ದಾರೆ. ನಿಮ್ಗೆ ಯಾವುದೇ ಆ ಥರ ತೊಂದರೆ ಆಗಬಾರ್ದು ಅಂತ ಇದೊಂದು ಪ್ರೋಗ್ರಾಮ್ ಹಮ್ಮಿಕೊಂಡವ್ರೆ. ನಿಮ್ಗೆ ಏನು ಪ್ರಾಬ್ಲಮ್ ಇದ್ರೂ ದಯವಿಟ್ಟು ಎಲ್ಲ ಸಮಾಧಾನವಾಗಿ ಬ್ಯಾಂಕಲ್ಲಿ ಹೋಗಿ ವಿಚಾರಿಸ್ಕೊಂಡು ನಿಮ್ಮ ಬ್ಯಾಂಕ್ ಖಾತೆನ ಹಾಗೆ ಮುಂದುವರ್ಸ್ಕೊಂಡು ಹೋಗಿ. ಇಷ್ಟು ಮಾತನ್ನು ಹೇಳಿ ಹೇಳಲು ನಮಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನಿಮಗೆ ಧನ್ಯವಾದಗಳು. ಈಗ ಕೆಸ್ತೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ.
ಕೊಡಬೇಕು.
ಅಂತ ಹೇಳಿ. ಕೆ ವೈ ಸಿ ಅಂದರೆ ನೋ your customer ಅಂತ ಹೇಳಿ. ಸೊ ಬ್ಯಾಂಕ್ ಅವರು ನೀವು ಯಾರು, ನೀವು ಅವರ ಬ್ಯಾಂಕಲ್ಲಿ ಇರೋ ಅಕೌಂಟ್ ಯಾರ ಹೆಸರಲ್ಲಿದೆ, ಅವ್ರು ಯಾರಿದ್ದಾರೆ ಅಂತ ಹೇಳಿ ಅವ್ರಿಗೆ ಆ ಮಾಹಿತಿ ಇದ್ದರೆ ಏನಾಗ್ತದೆ, ಅವ್ರಿಗೆ ಈ ಫ್ರಾಡ್, ಈ ಥೆಫ್ಟು ಮತ್ತು ಫೈನಾನ್ಷಿಯಲ್ ಕ್ರೈಮ್ಸ್ ಇದೆ ಆಗೋದನ್ನ ಅವರು ತಡೆಗಟ್ಟಬಹುದು. ಸೊ ಅವ್ರ ಕೆ ವೈ ಸಿ ಡಾಕ್ಯುಮೆಂಟ್ಸ್ ನೀವು ಅವ್ರಿಗೆ ಕೊಟ್ಟು, ಅಂದರೆ ಆಧಾರ್ ಕಾರ್ಡ್, ಅವ್ರು ಹೇಳ್ದಂಗೆ Aadhaar card, PAN card, photo, ಬೇರೆ ಏನೇನು ಅವರ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನು ನೀವು ಕೊಟ್ಟರೆ ಅದು ನಿಮ್ಮದು ಡಾ ನಿಮ್ಮದು ಬ್ಯಾಂಕ್ ಅಕೌಂಟ್ ಅಪ್ಡೇಟ್ ಆಗ್ತದೆ. ಈ ಫೈನಾನ್ಷಿಯಲ್ ಕ್ರೈಮ್ಸ್ ಮತ್ತು ಫ್ರಾಡ್ ಆಗೋದ್ರಿಂದ ಅದನ್ನು ನೀವು ನಿಮ್ಮ ತಡೆಗಟ್ಟಬಹುದು. ಮತ್ತು ಅವರು ಈ ಶಿಬಿರದಲ್ಲಿ ಯಾವ್ಯಾವ ಸೌಲಭ್ಯ ಸೌಲಭ್ಯ ಕೊಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. P M J D Y ಖಾತೆನ ನೀವು ತೆರೆಯಬೇಕು ಅಂತ ಹೇಳಿ, ಅಂದರೆ ಯಾವುದೇ ಶುಲ್ಕವಿಲ್ಲದೆ ಶೂನ್ಯ ಬ್ಯಾಲೆನ್ಸ್ನಲ್ಲಿ ಪ್ರಧಾನ ಮಂತ್ರಿ ಜನ್ ಧನ್ ಯೋಜನಾ ಅಕೌಂಟ್ನ ನೀವು ತೆರೆಯಬೇಕು. ಅದರಲ್ಲಿ ಎರಡು ಲಕ್ಷ ರೂಪಾಯಿ ತನಕ ನಿಮಗೆ ಅಪಘಾತ ವಿಮೆ ಇನ್ಶೂರೆನ್ಸ್, ಎರಡು ಲಕ್ಷ ತನಕ ಆಕ್ಸಿಡೆಂಟ್ ಇನ್ಶೂರೆನ್ಸ್ ನಿಮಗೆ ಉಚಿತವಾಗಿ ನಿಮಗೆ ಒದಗಿಸಲಾಗ್ತದೆ. ಸೊ ಈ ಒಂದು ಸವಲತ್ತು ಕೂಡ ನೀವು ಪಡಿಬೇಕು. ಆ ಬ್ಯಾಂಕ್ ಯಾರೋ ಪ್ರತಿನಿಧಿ ಇದ್ದಾರೆ, ಅವ್ರನ್ನ ನೀವು ನೀವು ಅವ್ರನ್ನ ಸಂಪರ್ಕಿಸಿದ್ರೆ ಇದ್ರ ಬಗ್ಗೆ ಯಾವ ರೀತಿ ನೀವು ನೋಂದಣಿ ಮಾಡ್ಕೋಬೇಕು ಅಂತ ಹೇಳಿ ಅವರು ನಿಮಗೆ ಮಾಹಿತಿ ಒದಗಿಸ್ಕೊಡ್ತಾರೆ. ಮತ್ತೆ ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಅಂತ ಹೇಳಿ, ಇದರಲ್ಲಿ ವಾರ್ಷಿಕವಾಗಿ ನೀವು ಕೇವಲ ನಾನ್ನೂರು ಮೂವತ್ತಾರು ರೂಪಾಯಿ ಕಂತು ಪಾವತಿಸಿದರೆ ಎರಡು ಲಕ್ಷ ರು ತನಕ ನಿಮಗೆ ಜೀವ ವಿಮಾ ರಕ್ಷಣೆ ನೀವು ಪಡೆಯಬಹುದು. ಅಂದರೆ ಯಾರು ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಲ್ಲಿ ಇರ್ತೀರಾ ಅವ್ರಿಗೆ ಈ ಒಂದು ಸವಲತ್ತು ಒದಗಿಸಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಇದು ಕೂಡ ನೀವು ಎನ್ರೋಲ್ ಮಾಡಿದ್ದೀವಿ. ಸೊ ಅವ್ರಿಗೆ ಅಂದರೆ ಯಾರಿಗೆ ಆಕ್ಸಿಡೆಂಟ್ ಆಗ್ಬಾರ್ ಆಗಬಾರ್ದು ನಾನು ಹೇಳ್ತಾ ಇರೋದು, ಬಟ್ ಅದು ಏನು ಆಕ್ಸಿಡೆಂಟು ಅದೆಲ್ಲ ನಾವು ಹೇಳಕ್ಕೆ ಬರಲ್ಲ. ಸೊ ನಾವು ಇನ್ಶೂರೆನ್ಸ್ ಮಾಡಿಕೊಂಡ್ರೆ ನಮ್ಮ ಜೀವನಕ್ಕೆ ನಾವು ಒಂದು ಒಂದು ಏನು ಸೆಕ್ಯೂರಿಟಿ ನಮಗೆ ಸಿಗ್ತದೆ. ಸೊ ಆ ಸೆಕ್ಯೂರಿಟಿ ಅವ್ರಿಗೆ ಇವತ್ತು ಆ ಸವಲತ್ತು ಅವ್ರಿಗೆ ಸಿಕ್ಕಿದೆ. ಎರಡು ಲಕ್ಷ ಅವ್ರ ಮಗನ್ನ ಅವ್ರು ಕಳ್ಕೊಂಡಿದ್ದಾರೆ ಆಕ್ಸಿಡೆಂಟಲ್ಲಿ, ಅವ್ರಿಗೆ ಆ ಸವಲತ್ತು ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಆ ಸವಲತ್ತು ಸಿಕ್ಕಿದೆ.
ಶೋಭಾ ದೊಡ್ಡಬಳ್ಳಾಪುರ ಬ್ರಾಂಚ್. ಇವರು P M J J B Y ಸ್ಕೀಮ್ನಲ್ಲಿ enrol ಮಾಡ್ಕೊಂಡಿದ್ರು. ಇವರು ನಾಮಿನಿ. ಟ್ವೆಂಟಿ ರುಪಿ, ಅದು ಇಪ್ಪತ್ತು ರೂಪಾಯಿ ಕಟ್ಟಿದ್ರಿಂದ ಅದಕ್ಕೆ ಎರಡು ಲಕ್ಷ ಲಾಭ ಸಿಕ್ಕಿದೆ ಅವರಿಗೆ, ನಾಮಿನಿಗೆ. ನಜ್ಮಾ ಖಾನಂ.
Scheme, as also a part of which re-K Y C is also being undertaken. And these camps are also being utilized for opening of P M J D Y accounts to all eligible citizens and enhance the enrollment in P M J J B Y, P M S B Y, A P Y, and we just now saw the demonstration how it has benefited the beneficiaries. Encourage nomination facility, claim unclaimed funds, create awareness about digital fraud and grievance redressal mechanism. Um, why is this?
ಇದು ನಮ್ಮ ಗ್ರಾಹಕರು ಮಾಡಿರುವಂಥದ್ದು, ಅವರಿಂದ ಕೊಂಡ್ಕೊಂಡು ಬಂದಿರೋದು. ಈಗ ಆಶಾ ರಾಣಿ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಅವರಿಗೂ ಕಾರ್ಯಕ್ರಮದ ವತಿಯಿಂದ ಕಿರು ಕಾಣಿಕೆ. ಇದನ್ನು ನೀಡಬೇಕಾಗಿ ಮಹೇಶ್ ಪೈ ಸರ್ಗೆ ಕೇಳ್ಕೊಳ್ತೀನಿ.